ನೋಡಿ, ಒಂದು ಅನುಭವದ ಮಾತು. ನಾವು ಯಾವಾಗಲೂ ಅಕ್ಕಪಕ್ಕದವ್ರ ಮನೆ ಜೊತೆ ಹಾಗೂ ಕೊಲೀಗ್ಸ್ ಜೊತೆ ಮತ್ತು ನಮ್ಮ ಸ್ನೇಹಿತರ ಜೊತೆ ಒಳ್ಳೆ ಬಾಂಧವ್ಯದಲ್ಲಿರಬೇಕು. ಯಾಕೆಂದರೆ ನಮಗೆ ಕಷ್ಟ ಅಂದ ಕೂಡಲೇ ಓಡಿ ಬರೋದು ಅವರೇ. ಬಂಧುಗಳು ದೂರ ಇರ್ತಾರೆ, ಅವ್ರು ತಕ್ಷಣ ಬರೋಕ್ಕಾಗಲ್ಲ. ನಾನು ಕೂಡ ಬೇರೆಯವ್ರ ಕಷ್ಟ ಬಂಧುಗಳಲ್ಲಿ ಅಂದರೆ ಹೋಗೋಕ್ಕಾಗಲ್ಲ. ಆದ ಕಾರಣ ನಾವು ಪಕ್ ಅಕ್ಕಪಕ್ಕದಲ್ಲಿರೋರ ಜೊತೆ ಒಳ್ಳೆ ರೀತಿಯಲ್ಲಿರಬೇಕು. ಆಗ ಅವರು ನಮಗೆ ಸಹಾಯ ಮಾಡ್ತಾರೆ. ಯಾರ ಜೊತೆನೂ ಜಗಳ ಅದೆಲ್ಲ ಇಲ್ಲದಿರ ಒಳ್ಳೆ ರೀತಿಯಲ್ಲಿ ನಾವಿದ್ದರೆ ಅದೇ ನಮಗೆ ಒಂದು ಶ್ರೀರಕ್ಷೆ ಆಗಿರುತ್ತೆ. ಈ ಮಾತು ಸತ್ಯ ಅಂತ ಏನಾದರೂ ಆದರೆ ಕಮೆಂಟ್ಸಲ್ಲಿ ತಿಳಿಸಿ. ಈಗ ನೋಡಿ, ಇದೊಂದು ಒಳ್ಳೆ ಆರೋಗ್ಯಕರವಾದಂಥ ಒಂದು ಪಲ್ಯವನ್ನು ತೋರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ. ಕರಾವಳಿ ಮಲೆನಾಡಲ್ಲೆಲ್ಲ ಇದು ಫೇಮಸ್ಸು.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತೊಂದು ಹೆಲ್ತಿ ರೆಸಿಪಿ ಮತ್ತು ಟೇಸ್ಟಿ ರೆಸಿಪಿ ನೋಡೋಣ. ಅದಕ್ಕೆ ಒಂದು ಮೂರು ಸ್ಪೂನ್ ಕಡಲೆಬೇಳೆ, ಮೂರು ಸ್ಪೂನ್ ಉದ್ದಿನಬೇಳೆ, ಮೂರು ಸ್ಪೂನ್ ಧನಿಯಾ, ಈ ಮೂರನ್ನು ಹಾಕಿದ್ದೀನಿ. ಈಗ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಉರಿ ಇಟ್ಟು ಹುರಿಯೋದು ಬೇಡ. ಎಲ್ಲ ಮೂರು ಮೂರು ಸ್ಪೂನು, ಧನಿಯಾ ಮೂರು ಸ್ಪೂನು, ಕಡಲೆಬೇಳೆ ಮೂರು ಸ್ಪೂನು, ಉದ್ದಿನಬೇಳೆ ಮೂರು ಸ್ಪೂನು. ಇದೊಂದು ಮುಕ್ಕಾಲು ಭಾಗ ಆಗ್ತಿದ್ದಾಗೆ ಇನ್ನೂ ಕೆಲವೆಲ್ಲ ಸೇರಿಸೋಣ. ಈಗಲೇ ಸೇರಿಸ್ಬಿಟ್ರೆ ಜೀರಿಗೆ ಎಲ್ಲ ಸೀದೋಗ್ಬಿಡುತ್ತೆ. ಉಡುಪಿ ಸೈಡಲ್ಲಿ ಕರಟಿ ಹೋಗೋದು ಅಂತ ಹೇಳ್ತಾರೆ. ಇದು ಉಡುಪಿ ಮಲೆನಾಡು ಸೈಡಲ್ಲೆಲ್ಲ ಮಾಡುವಂಥ ರೆಸಿಪಿ. ಎಲ್ರಿಗೂ ಗೊತ್ತಿದೆ ಪತ್ರೊಡೆ ಮಾಡುವಂಥದ್ದು. ಆದರೆ ಇವತ್ತು ನಾನು ನುಗ್ಗೆ ಸೊಪ್ಪನ್ನು ಹಿಡ್ಕೊಂಡು ಪತ್ರೊಡೆ ಮಾಡ್ತಾ ಇರೋದು. ಸಾಮಾನ್ಯಕ್ಕೆ ಮಲೆನಾಡು ಕಡೆಯವರು, ಮಂಗಳೂರು, ಉಡುಪಿ ಕಡೆಯವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಈ ಪೌಡ್ರನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಖಾಲಿ ನುಗ್ಗೆ ಸೊಪ್ಪು ಮಾತ್ರ ಅಲ್ಲ, ಮೆಂತ್ಯ ಸೊಪ್ಪಲ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಈ ಎರಡು ಸೊಪ್ಪು ಚೆನ್ನಾಗಿರುತ್ತೆ. ಬೇರೆ ಪಾಲಕಲ್ಲೆಲ್ಲ ಅಷ್ಟು ಪಾಲಕಲ್ಲೂ ಮಾಡ್ಬೋದು, ಅದು ರುಬ್ಬಿಟ್ಟು ಪಾಲಕಲ್ಲಿ ಹಚ್ಚಿಬಿಟ್ಟು ಮಾಡ್ಬೋದು. ನೋಡಿ, ಹೀಗೆ ಸಣ್ಣ ಉರಿ ಇಟ್ಕೊಂಡೇ ಹುರ್ಕೊಳ್ಬೇಕು. ಒಂದು ಅರ್ಧ ಮುಕ್ಕಾಲು ಭಾಗ ಆಗುವಾಗ ನಾವು ಜೀರಿಗೆ ಎಣ್ಣೆ ಸೇರಿಸೋಣ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ನಾನಿವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿ ಆಗಿತ್ತಂತ ಖಾರದ ಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟಾಗುವಾಗ ನಾವು ಇದಕ್ಕೆ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕೋಣ. ಮತ್ತು ಇಂಗು ನಾನಿಲ್ಲಿ ಗಟ್ಟಿ ಹಿಂಗೆ ಹಾಕ್ತಾಯಿದ್ದೀನಿ, ಅದಕ್ಕೆ ಈಗಲೇ ಹಾಕ್ತಾಯಿದ್ದೀನಿ. ಪುಡಿ ಹಿಂಗೆ ಹಾಕೋದಾದರೆ ನೀವು ಒಗ್ಗರಣೆಯಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ಗಟ್ಟಿ ಹಿಂಗೆ ಹಾಕೋ ಕಾರಣ ಈಗಲೇ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಿಂಗು ಇದಕ್ಕೆ ತುಂಬ ಇಂಪಾರ್ಟೆಂಟು, ಹಿಂಗೆ ಹಾಕಬೇಕು. ಘಮ್ ಅಂತ ಇರುತ್ತೆ. ಜೀರಿಗೆ ಮತ್ತು ಇಂಗು ಎರಡು ಬೀಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಸಣ್ಣ ಉರಿ ಇಟ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಈಗ ಒಂಚೂರು ಆಗಿದೆ. ಈಗ ಒಂಚೂರು ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಹಾಕುವಾಗ ಇನ್ನೂ ಘಮ ಘಮ ಅನ್ನತ್ತೆ. ಆಲ್ರೆಡಿ ಜೀರಿಗೆ ಹಾಕಿದ್ದೇವೆ, ಹಿಂಗೆ ಹಾಕಿದ್ದೇವೆ. ಇವಾಗ ನಾಲ್ಕು ಎಸಲು ಕರಿಬೇವು ಹಾಕುವಾಗ ಇನ್ನೂ ಘಮ ಘಮ ಅನ್ನತ್ತೆ. ಇನ್ನೂ ಸ್ವಲ್ಪ ಆಗಬೇಕಿದ್ದು. ನೋಡಿ, ಈಗ ಆಗಿದೆ. ಇದು ಸಣ್ಣ ಉರಿಯಲ್ಲಿ ಹುರಿದಿದ್ದಕ್ಕೆ ನೋಡಿ ಎಲ್ಲ ಈಕ್ವಲಾಗಿ ಚೆನ್ನಾಗಿ ಬಂದಿದೆ. ನಿಮ್ಗೇನೋ ಗೊತ್ತಾಗಲಿಲ್ಲ ಅಂದರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಕೂಡ ಹುರಿಬೋದು. ಎಣ್ಣೆ ಹಾಕಲಿಲ್ಲ, ಡ್ರೈ ರೋಸ್ಟು. ಈಗ ಇದನ್ನು ತೊಗೊಂಬಿಡೋಣ ಪ್ಲೇಟ್ಗೆ. ಈಗ ನೋಡಿ, ಅದೇ ಬಾಣಲೆಗೆ ಮೂರು ಸ್ಪೂನು ಅಕ್ಕಿಯನ್ನು ಹಾಕ್ತಾ ಇದ್ದೀನಿ ಇಲ್ಲಿ ನಾನು. ಇದು ಕೂಡ ಮೂರು ಸ್ಪೂನು, ಎರಡು ಮೂರು ಸ್ಪೂನ್ ಅಕ್ಕಿಯನ್ನು ಹಾಕಿದ್ದೇನೆ.
ಅಕ್ಕಿಯನ್ನು ಕೂಡ ಹುರ್ಕೊಳ್ಬೇಕು. ಗಮ್ ಅಂತ ಪರಿಮಳ ಬರೋವರೆಗೂ ಹುರ್ಕೊಳ್ಬೇಕು. ನೋಡಿ, ಅಕ್ಕಿ ಕೂಡ ಬೇಗ ಆಯಿತು, ಯಾಕೆಂದರೆ ಬಾಣಲೆ ಬಿಸಿ ಇತ್ತಲ್ಲ, ಹಾಗೆ ಬೇಗ ಆಗೋಯ್ತು. ಈಗ ಅಕ್ಕಿಯನ್ನು ಸಹ ತೊಗೊಂಬಿಡೋಣ. ನೋಡಿ, ಈಗ ಅದೇ ಬಾಣಲೆಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಬ್ಯಾಡಿಗೆಕಾಯಿ ಇದ್ದರೆ ಬ್ಯಾಡಿಗೆಕಾಯಿ ಹಾಕಿ. ಇಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ತೆಂಗಿನ ಎಣ್ಣೆ ಚೆನ್ನಾಗಿರುತ್ತೆ, ಇದಕ್ಕೆ ತೆಂಗಿನೆಣ್ಣೆ ಹಾಕಿ ಹುರಿಯೋಣ. ನೋಡಿ, ಈಗ ಮೆಣಸಿನ್ಕಾಯಿ ಕೂಡ ಆಗಿದೆ. ಆಫ್ ಮಾಡ್ತೀನಿ, ತೊಗೊಂಬಿಡೋಣ. ನೋಡಿ, ಈಗ ಹುರಿದಿರೋದೆಲ್ಲ ಆರಿದೆ. ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ ಡ್ರೈ ಆಗಿರಬೇಕು, ಒದ್ದೆ ಇಲ್ದಿರೋ ನೋಡ್ಕೊಳ್ಬೇಕು. ಸ್ವಲ್ಪನೂ ಒದ್ದೆ ಇರಬಾರ್ದು. ನಾನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ತಂದಿದ್ದೀನಿ ಜಾರನ್ನು. ನೋಡಿ, ಎಲ್ಲವನ್ನು ನೈಸಾಗಿ ಪುಡಿ ಮಾಡ್ಕೊಂಡು ಬರಬೇಕು. ನೈಸ್ ಅಂದರೆ ನೈಸ್, ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈಗ ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ನೈಸ್ ಇರಬೇಕು. ಇದನ್ನೊಂದು ಬೌಲಿಗೆ ತೊಗೊಳ್ಳೋಣ. ಈ ಪೌಡ್ರ್ ಮಾಡಿಟ್ಕೊಂಬಿಟ್ರೆ ಯಾವಾಗ ಬೇಕಾದ್ರೂ ದಿಢೀರಂತ ಮಾಡ್ಕೊಳ್ಬೋದು. ನುಗ್ಗೆ ಸೊಪ್ಪೊಂದೆಲ್ಲ ಮೆಂತ್ಯ ಸೊಪ್ಪಲ್ಲೂ ಕೂಡ ಮಾಡ್ಕೊಳ್ಬೋದು. ಮತ್ತು ಇದು ಒಂದು ಎರಡು ಮೂರು ದಿನ ಇರುತ್ತೆ, ಬೇಗ ಹಾಳಾಗೋದಿಲ್ಲ ಸ್ಪ ಪಲ್ಯ. ಒಂದು ಎರಡು ಮೂರು ದಿವಸ ಹಾಗೆ ಇರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಬೆಲ್ಲ ಬೆಲ್ಲ ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ಬೋದು, ಬಟ್ ಬೆಲ್ಲ ಹಾಕಲೇಬೇಕು. ಮತ್ತು ಹುಣಸೆ ಹುಳಿ ನೋಡಿ ಹಾಕ್ಕೊಳ್ಳಿ, ತುಂಬ ನೀರು ನೀರು ಹಾಕಬಾರ್ದು. ಈಗ ಇದನ್ನೆಲ್ಲ ಒಂದು ಸಲ ಕಲಿಸ್ಬಿಟ್ಟು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಬಿಡೋಣ. ನುಗ್ಗೆ ಸೊಪ್ಪು ನೋಡಿ, ಕಡ್ಡಿ ಇಲ್ಲೀರ ತೊಗೊಂಡಿದ್ದೀನಿ, ಒಂದು ಚೂರು ಕಡ್ಡಿ ಇಲ್ಲ, ಎಳೆ ಸೊಪ್ಪು ತೊಗೊಂಡಿದ್ದೀನಿ ನಾನು. ನಾನು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತೀನಿ, ಯಾಕೆಂದರೆ ಬೌಲ್ ಸ್ವಲ್ಪ ಚಿಕ್ಕದಾಯಿತು, ಅದಕ್ಕೆ ಹೀಗೆ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈಗ ಸ್ವಲ್ಪ ಕಡಿಮೆ ಆಯ್ತಲ್ಲ, ಈಗ ಹಾಕ್ಕೊಳ್ತೀನಿ. ಇದು ಎರಡು ದಿನ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಕೂಡ ತಿನ್ಬೋದು, ಇದು ಊಟದ ಜೊತೆಗೆಲ್ಲ ಬರೀದು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಹೀಗೆ ಚೆನ್ನಾಗಿ ಕಲಿಸ್ಬೇಕು. ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ನಾನು ಅದಕ್ಕೆ ಹುಣಸೆ ಹುಳಿ ನೀರು ಸ್ವಲ್ಪ ಉಳಿಸಿಟ್ಟಿದ್ದೀನಿ, ಬೇಕಾದರೆ ಅದನ್ನೇ ಹಾಕ್ಕೊಳ್ತೀನಿ ನಾನು. ನೋಡಿ, ಹೀಗೆ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಹೀಗೆ ನೀರು ಹಾಕಬಾರ್ದು ಜಾಸ್ತಿ ಒಮ್ಮೆಗೆ, ಬೇಕಾದರೆ ಮಾತ್ರ ನೋಡಿ ಹಾಕ್ಕೊಳ್ಬೇಕು. ಹೀಗೆ ಚೆನ್ನಾಗಿ ಹಿಸುಕಿ ಕಲಿಸ್ಬೇಕು. ನಾನು ಚೂರು ಹುಣಸೆ ಹುಳಿ ನೀರು ಹಾಕ್ಕೊಳ್ತಾ ಇದ್ದೀನಿ ಈಗ, ಚೂರು ಹೀಗೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಕಲಿಸುವಾಗ ಸ್ವಲ್ಪನೇ ಆಯಿತು. ಈಗ ನಾನು ಬಾಳೆ ಎಲೆನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿದ್ದೀನಿ, ಇಲ್ಲಾಂದರೆ ಬೆಂಡಾಗೋದಿಲ್ಲ. ನೋಡಿ, ಈಗ ಈಸಿಯಾಗಿ ಬೆಂಡಾಗುತ್ತೆ, ಅದಕ್ಕೆ ಈ ಥರ ತೊಗೊಂಡಿದ್ದೀನಿ. ಈಗ ಇದನ್ನು ನೋಡಿ ಹೀಗೆ ಹಾಕಬೇಕು. ನೋಡಿ, ಎಷ್ಟೊಂದು ಎಲೆ ತೊಗೊಂಡಿದ್ದೆಲ್ಲ ಸ್ವಲ್ಪನೇ ಆಗಿದೆ ಮಾಡುವಾಗ. ಇದು ಮೂರು ಎಲೆ ತೊಗೊಂಡಿದ್ದೀನಿ, ಮೂರಕ್ಕೂ ಕರೆಕ್ಟಾಗುತ್ತೆ ಇದು. ನೋಡಿ, ಹೀಗಿಟ್ಟು ಆವಿಯಲ್ಲಿ ಬೇಯಿಸ್ಕೊಳ್ಬೇಕು. ನಿಮಗೆ ನೋಡುವಾಗ ಜಾಸ್ತಿ ಪ್ರೊಸೀಜರ್ ಅನಿಸುತ್ತೆ, ಏನಿಲ್ಲ, ಹಾಗೇನಾಗೋದಿಲ್ಲ. ಪುಡಿ ಒಂದು ಮಾಡಿಟ್ಕೊಂಬಿಟ್ರೆ ಸೊಪ್ಪನ್ನ ಪುಡಿನ ಹಾಕಿ ಮಿಕ್ಸ್ ಮಾಡಿ ಆವಿಯಲ್ಲಿ ಬೇಯಿಸಿದರೆ ಆಯಿತು.
ನೋಡಿ, ಹೀಗೆ ಹಾಕಿ ಹೀಗೆ ಮಾಡಿದ್ರೆ ಆಯಿತು. ಹೀಗೆ ಮೂರನ್ನು ಸಹ ಹಾಗೆ ನೋಡಿ ಹೀಗೆ ಮಾಡಿ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟಲ್ಲಿ ಇಡ್ತಾಯಿದ್ದೀನಿ ನಾನು. ಆವಿ ಸ್ಟೀಮರ್ ಇದ್ದರೆ ಸ್ಟೀಮರಲ್ಲಿ ಮಾಡ್ಬೋದು, ನಾನು ಇಡ್ಲಿ ಸ್ಟ್ಯಾಂಡಲ್ಲಿ ಮಾಡ್ತಾಯಿದ್ದೀನಿ. ಈಗ ಒಂದ್ರ ಮೇಲೆ ಇಟ್ಟರು ಕೂಡ ಏನೂ ಆಗೋದಿಲ್ಲ ಇದು. ನೋಡಿ, ಹೀಗಿಟ್ಟು ನಾನು ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ತೇನೆ. ಇಡ್ಲಿ ಸ್ಟ್ಯಾಂಡಲ್ಲಿ ಆಲ್ರೆಡಿ ನೀರಿಟ್ಟಿದ್ದೆ ನಾನು. ನೀರು ಚೆನ್ನಾಗಿ ಕಾದಿತ್ತು. ಕಾದ್ಮೇಲೆ ಹೀಗೆ ಇಡಬೇಕು, ಕಾಯಕ್ಕೆ ಮೊದಲೇ ಇಡಬಾರ್ದು. ಹೀಗಿಟ್ಟು ನಾನೊಂದು ಹತ್ತು ನಿಮಿಷ ಮುಚ್ಚಿಟ್ಟು ಬೇಯಿಸ್ತೇನೆ. ಒಂದು ಹತ್ತು ನಿಮಿಷ ಬೆಂದ ಮೇಲೆ ನೋಡೋಣ. ನೋಡಿ, ಈಗ ಹತ್ತು ನಿಮಿಷ ಆಗಿತ್ತು. ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಒಂದೆರಡು ನಿಮಿಷ ಆಗಿತ್ತು. ತೆಗಿತಾ ಇದ್ದೀನಿ. ತೆಗಿಯುವಾಗಲೇ ಘಮ್ಮಂತ ಪರಿಮಳ ಬರ್ತಾ ಇದೆ. ಈಗ ಇದನ್ನು ಪ್ಲೇಟಲ್ಲಿ ಇಟ್ಟಿದ್ದೆಲ್ಲ ಪ್ಲೇಟ್ ಸಮೇತ ತೊಗೊಂಬಿಡೋಣ. ಹೀಗೆ ನೋಡಿ, ಹೀಗೆ ನೋಡಿ ಈಗ ತೊಗೊಳ್ಳೋಣ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಬಿಡೋಣ. ತೊಗೊಂಡು ಹೇಗೆ ತೊಗೊಂಡು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹೀಗೆ ಹಾಕ್ಕೊಂಡು ಇದನ್ನೆಲ್ಲ ಪುಡಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಪುಡಿ ಮಾಡಿಕೊಂಡು ಮತ್ತೆ ಒಗ್ಗರಣೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡುವಾಗಲೇ ತಿನ್ನೋಣ ಅನಿಸುತ್ತೆ. ಹೀಗೆ ಕೂಡ ತಿನ್ಬೋದು, ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಉಪ್ಪು ಖಾರ ಹುಳಿಯಾಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಇದನ್ನು ಪುಡಿ ಪುಡಿ ಮಾಡ್ಕೊಳ್ಬೇಕು. ಹೀಗೆಲ್ಲವನ್ನು ಹೀಗೆ ಪುಡಿ ಮಾಡ್ಕೊಳ್ಬೇಕು. ಈ ಈ ಸಮಯದಲ್ಲಿ ನೋಡ್ಕೊಳ್ಬೇಕು, ಒಂಚೂರು ಏನಾನ ಉಪ್ಪು ಕಡಿಮೆ ಇದ್ದರೆ ಬೇಕಾದ್ರೆ ಒಂಚೂರು ಉಪ್ಪು ಕೂಡ ಹಾಕ್ಕೊಬೋದು. ನೋಡಿ, ಹೀಗೆಲ್ಲ ಪುಡಿ ಆಗಬೇಕು. ಹೀಗೆ ಸರಿ ಪುಡಿ ಮಾಡ್ಕೊಳ್ಬೇಕು, ಉಂಡುಂಡೆ ಇರಬಾರ್ದು. ಒಗ್ಗರಣೆ ಹಾಕುವ ಮೊದಲೇ ಚೆನ್ನಾಗಿ ಹೀಗೆ ಪುಡಿ ಮಾಡ್ಕೊಳ್ಬೇಕು. ಇನ್ನು ನಿಮ್ಗೆ ಆಗಲಿಲ್ಲ ಅಂದರೆ ಸ್ವಲ್ಪ ತಣ್ಣಗಾದ ಮೇಲೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಹೀಗೆ ಒಂದು ಜೀರಿಗೆದು, ಇಂಗಿಂದು, ಕರಿಬೇವುದು ಎಲ್ಲ ಘಮ್ಮ ಪರಿಮಳ ಬರ್ತಾಯಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ನೋಡಿ, ಒಂದು ಬಾಣಲೆ ಇಟ್ಟು ಇದ್ರಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೀನಿ. ಒಂದು ನಾಲ್ಕೈದು ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಪಟ್ಪಟ ಅಂತಿದ್ದಕ್ಕೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕೋಣ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಇಂಗು ಬೇಕಾದರೆ ಈ ಟೈಮಲ್ಲಿ ನೀವು ಪುಡಿ ಹಿಂಗೆ ಹಾಕ್ಕೊಳ್ಬೋದು. ನಾನು ಗಟ್ಟಿ ಇಂಗು ರುಬ್ಬೋ ಪುಡಿ ಮಾಡುವಾಗಲೇ ಹಾಕಿದ್ದೀನಿ, ಆ ಪುಡಿಯಲ್ಲೇ ಸೇರಿ ಹೋಗಿದೆ. ನೀವೇನಾದರೂ ಪುಡಿ ಹಿಂಗೆ ಹಾಕೋದಾದರೆ ಈ ಟೈಮಲ್ಲೇ ಹಾಕ್ಕೊಳ್ಬೋದು ಪುಡಿ ಹಿಂಗು. ಮತ್ತು ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ನೋಡಿ, ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ, ಪ್ಯೂರ್ ಅರಿಶಿನ ಇದು. ಹ್ಞೂ ಇದ್ರದ್ದು ವಿಡಿಯೋ ಕೂಡ ನಾನು ಹಾಕಿದ್ದೇನೆ, ಹೇಗೆ ಮನೆಯಲ್ಲಿ ಅರಿಶಿನ ಮಾಡೋದಂಥೇಳಿ. ನೋಡಿ, ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ ಅರಿಶಿನ, ಪ್ಯೂರ್ ಅರಿಶಿನ. ನಾನು ಪ್ರತಿಯೊಂದು ಅಡುಗೆಗೂ ಅರಿಶಿನ ಹಾಕ್ತೇನೆ. ಅರಿಶಿನ ಬಂದು ಆ್ಯಂಟಿಬಯೋಟಿಕ್ಕಾಗಿ ನಮಗೆ ಕೆಲಸ ಮಾಡುತ್ತೆ.
ನೋಡಿ, ಇದೊಂದು ಸಾಂಪ್ರದಾಯಿಕ ಅಡುಗೆ. ಇದೆಲ್ಲನೂ ಕಷ್ಟ ಅಂತ ಯಾರೂ ಮಾಡೋದಿಲ್ಲ. ಪುಡಿ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಪುಡಿ ಇದ್ದರೆ ಸೊಪ್ಪು ಮತ್ತು ಪುಡಿ ಕಲಸೋದು, ಆವಿಯಲ್ಲಿ ಬೇಯಿಸೋದು ಮತ್ತು ಒಗ್ಗರಣೆ ಹಾಕೋದು, ಇಷ್ಟೇ ಕೆಲಸ. ಪುಡಿ ಮಾಡೋದೊಂದು ಮಾಡಿಟ್ಕೊಂಡ್ಬಿಟ್ರೆ ಅಷ್ಟು ಸುಲಭ ಆಗುತ್ತೆ, ಏನು ಕಷ್ಟ ಇಲ್ಲ. ನೋಡಿ, ಈಗ ಉದ್ದಿನ ಬೇಳೆ ಆಗಿದೆ. ನಾನು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ನಾನೀಗ ಪುಡಿ ಮಾಡಿಟ್ಕೊಂಡಿದ್ದಿಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡುವಾಗಲೇ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ತೆಂಗಿನ ಎಣ್ಣೆನೇ ಹಾಕಿದರೆ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಬೇರೆ ಕೂಡ ಹಾಕ್ಬೋದು, ಹಾಗೇನಿಲ್ಲ. ಹೀಗೆ ಇದನ್ನೊಂದು ಮೂರು ನಾಲ್ಕು ನಿಮಿಷ ಹುರಿಬೇಕು. ಸಣ್ಣ ಉರಿ ಇಟ್ಕೊಂಡೆ ಹುರಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಗಂಟು ಇರೋದನ್ನೆಲ್ಲ ಸ್ವಲ್ಪ ಹೀಗೆ ಬಿಡಿಸ್ಕೊಂಡು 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 ಹೀಗೆ ಹುರಿಬೇಕು. ಹೀಗೆ ಒಂದು ಎರಡು ಮೂರು ನಿಮಿಷ ಹುರಿಬೇಕು. ನೋಡಿ, ಒಂದು ಮೂರು ನಾಲ್ಕು ನಿಮಿಷ ಹುರಿದಿದ್ದೇನೆ. ನೋಡಿ, ಹೀಗೆ ಪುಡಿ ಪುಡಿ ಪುಡಿಯಾಗಿದೆ. ನೋಡಿ, ಎಲ್ಲೂ ಕೂಡ ಗಂಟು ಗಂಟು ಗಂಟಾಗಿಲ್ಲ, ಉಂಡುಂಡಿಯಾಗಿಲ್ಲ ಎಲ್ಲೂ ಕೂಡ. ಅಷ್ಟು ಪುಡಿ ಪುಡಿ ಹೀಗೆ ಮಾಡಿಕೊಂಡು ಹುರಿದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಚೆನ್ನಾಗಿ ಬಂದಿದೆ. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಇತ್ತು, ಒಂಚೂರು ಕೂಡ ಹೆಚ್ಚು ಕಡಿಮೆ ಇಲ್ಲ, ಅಷ್ಟು ಕರೆಕ್ಟಾಗಿದೆ. ಈಗ ಇದನ್ನು ನಾವು ಬೌಲ್ಗೆ ತೊಗೊಂಬಿಡೋಣ.
ನೋಡಿ, ಇಷ್ಟೊಂದು ಒಳ್ಳೆ ಸಾಂಪ್ರದಾಯಿಕ ಅಡುಗೆನ ತೋರಿಸಿದ್ದೇನೆ ಮಲೆನಾಡು ಉಡುಪಿ ಕಡೆದು. ಇದಕ್ಕೊಂದು ಲೈಕ್ ಕೊಡಿ. ಹಾಗೆಯೇ ಇಷ್ಟು ಒಳ್ಳೆ ಅಡುಗೆನ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಅವರು ಕೂಡ ಒಳ್ಳೆ ಅಡುಗೆ ಮಾಡಿ ತಿನ್ನಲಿ, ಆರೋಗ್ಯಕರವಾದಂಥ ಪಲ್ಯ ಮಾಡಿ ತಿನ್ನಲಿ. ತುಂಬ ಚೆನ್ನಾಗಿದೆ, ಮಾಡಿ ನೋಡಿದ್ರೆ ಖಂಡಿತ ನೀವು ಇಷ್ಟಪಡ್ತೀರಾ. ಸರ್ವೇ ಜನ ಸುಖ.